ಹಲೋ ಹಾಯ್ ಎಲ್ಲರಿಗೂ ದೇವಿ ಚಾನಲ್ಗೆ ಸ್ವಾಗತ. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಬನ್ನಿ ಫ್ರೆಂಡ್ಸ್, ಇವತ್ತು ನಿಮ್ಮ ಮುಂದೆ ಕಾಣ್ತಾ ಇರೋ ಸಾಂಬಾರು ತುಂಬಾ ರುಚಿಯಾಗಿದೆ. ಆಮೇಲೆ ಅನ್ನಕ್ಕೆ, ಇಡ್ಲಿಗೆ ಎಲ್ಲದಕ್ಕೂ ಸೂಪರಾಗಿರೋ ಸಾಂಬಾರಿದು. ನೀವು ಅಷ್ಟೇ ಒಂದ್ಸಲ ಟ್ರೈ ಮಾಡಿ ಸಾಂಬಾರು ಹೇಗಾಗಿದೆ ಅಂತ. ಮತ್ತು ನೀವು ನನ್ನ ಕಮೆಂಟ್ ಬಾಕ್ಸಲ್ಲಿ ಮಾತ್ರ ಮರಿಬೇಡಿ. ಮತ್ತು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಆಗಿ. ಬನ್ನಿ, ನಾನು ಇಲ್ಲಿ ಏನು ಯೂಸ್ ಮಾಡಿ ಸಾಂಬಾರು ಮಾಡಿದ್ದೀನಿ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ಚೆನ್ನಾಗಿ ಬೇಳೆ ಮತ್ತು ಪಡವಲ್ಕಾಯಿ. ನಾನು ಪಡವಲ್ಕಾಯಿ ಯೂಸ್ ಮಾಡಿ ಸೂಪರ್ ಸಾಂಬಾರು ಮಾಡಿದ್ದೀನಿ. ಈ ಸಾಂಬಾರು ಇಡ್ಲಿಗೆ ಅನ್ನಕ್ಕೂ ತುಂಬಾ ರುಚಿಯಾಗಿರುತ್ತೆ. ಬನ್ನಿ, ಇವಾಗ ಸಾಂಬಾರು ಹೇಗೆ ಮಾಡೋದು ಅಂತ ಕೂಡ ನಿಮಗೆ ತಿಳಿಸ್ಕೊಡ್ತೀನಿ. ನಾನು ಇವಾಗ ಬೇಳೆ ತೊಗೊಂಡಿದ್ದೀನಿ. ನೀವು ಯಾವ ಥರ ಬೇಳೆ ಬೇಕಾದರೂ ತೊಗೋಬೋದು. ನಾನಿಲ್ಲಿ ಚೆನ್ನಾಗಿ ಬೇಳೆ ತೊಗೊಂಡಿದ್ದೀನಿ. ನೀವು ಬೇಕಿದ್ದರೆ ತೊಗರಿ ಬೇಳೆ ತೊಗೊಳ್ಳಿ. ಆಮೇಲೆ ನೀವು ಕುಕ್ಕರಿಗೆ ಕೂಡ ಯೂಸ್ ಮಾಡ್ಬೋದು. ನಾನಿಲ್ಲಿ ಚೆನ್ನಾಗಿ ಬೇಳೆ ಬೇಗ ಬೇಯೋದ್ರಿಂದ ನಾನು ಬರೀ ನನ್ನ ಪಾತ್ರೆಯಲ್ಲೇ ಈ ಬೇಳೆ ಸಾಂಬಾರು ನಿಮ್ಗೆ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಇವಾಗ ನಾನು ಎರಡು ಸಲ ಇದು ಬೇಳೆನ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಈ ಸಾಂಬಾರು ತುಂಬಾ ಈಸಿಯಾಗಿ ಆಮೇಲೆ ತುಂಬಾ ಬೇಗ ಕೂಡ ಮಾಡು ಮಾಡ್ಬೋದು. ಯಾಕಂದರೆ ಚೆನ್ನಾಗಿ ಬೇಳೆ ಬೇಗ ಬೇಯುತ್ತೆ. ಒಂದು ಎರಡು ಐದು ನಿಮಿಷದಲ್ಲಿ ಎಷ್ಟು ಬೇಗ ರೆಡಿ ಆಗುತ್ತೆ ಅಂದರೆ ಸಾಂಬಾರು ತುಂಬಾ. ನೋಡಿ, ಇಲ್ಲಿ ನಾನು ಒಲೆ ಮೇಲೆ ಇಟ್ಟು ಬೇಳೆನ ಬೇಯಿಸ್ಕೊತಾ ಇದ್ದೀನಿ. ನಾನಿಲ್ಲಿ ಪಡವಲ್ಕಾಯಿನ ಈ ಥರ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ನೋಡಿ. ಇದರಿಂದ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು ಪಡವಲ್ಕಾಯಿ. ಆಮೇಲೆ ಪಲ್ಯ ಕೂಡ ತುಂಬ ಚೆನ್ನಾಗಿ ಚೆನ್ನಾಗಿರುತ್ತೆ. ಆ ವಿಡಿಯೋ ಕೂಡ ಮಾಡಿ ತೋರಿಸ್ತೀನಿ ನಾನು ನಿಮಗೆ. ನಾನು ಇದರಿಂದ ಬಜ್ಜಿ ಮಾಡಿದ್ದೀನಿ, ತುಂಬಾ ಚೆನ್ನಾಗಾಗಿತ್ತು ಪಡವಲ್ಕಾಯಿ ಬಜ್ಜಿ. ನೀವು ಅಷ್ಟೇ ಆ ಬಜ್ಜಿನ ಒಂದ್ಸಲ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟ್ ಕೂಡ ಸೂಪರಾಗಿರುತ್ತೆ. ಇವಾಗ ನೋಡಿ, ನಾನು ಬೇಳೆನ ಬೇಯಿಸ್ಕೊತಾ ಇದ್ದೀನಿ. ಅದು ಹೆಂಗೆ ಅಂದರೆ ಸ್ವಲ್ಪ ನೋಡಿ ಎಷ್ಟು ಬೇಗ ಬೆಂದಿದೆ ಅಂತ. ಒಲೆ ಮೇಲೆ ಇಟ್ಟು ಒಂದು ಎರಡು ನಿಮಿಷ ಆಗಿರಲ್ಲ, ಬೇಳೆ ಚೆನ್ನಾಗಿ ಬೆಂದಿರುತ್ತೆ. ನೋಡಿ, ಇಲ್ಲಿ ಅರ್ಧ ಬೇಯಿಸ್ಕೋಬೇಕು, ತುಂಬಾ ಬೇಯಿಸ್ಕೋಬೇಡಿ, ಮೆತ್ತಗೆ. ಆವಾಗ ನಾವು ಈಗ ಇವಾಗ ಇದು ತೋರಿಸ್ತಾ ಇದ್ದೀನಲ್ಲ, ಟೊಮೆಟೊ, ಒಂದು ಟೊಮೆಟೊ ತೊಗೊಂಡಿದ್ದೀನಿ. ಆಮೇಲೆ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಶುಂಠಿನೇ ತುರ್ಕೊಂಡು ಇಟ್ಕೊಂಡಿದ್ದೀನಿ. ತುರಿದು ಹಾಕಿದರೆ ಶುಂಠಿ ಟೇಸ್ಟು ಸಾಂಬಾರಿಗೆ ತುಂಬ ಚೆನ್ನಾಗಿರುತ್ತೆ ಅಂತ. ನೋಡಿ, ಇಲ್ಲಿ ಟೊಮೆಟೊ, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಮೂರನ್ನು ಬೇಳೆಗೆ ಸೇರಿಸಿದ್ದೀನಿ. ಇದನ್ನು ನಾವು ಚೆನ್ನಾಗಿ ಬೇಯಿಸ್ಕೋಬೇಕಾಗುತ್ತೆ. ನೋಡಿ, ಈ ಥರ ಚೆನ್ನಾಗಿ ಬೇಯಿಸ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ಈ ಬೇಳೆ. ಕುಕ್ಕರ್ಗೆ ಹಾಕಿದರೂ ಅಷ್ಟೇ ಬೇಗ ಸಣ್ಣ ಆಗಿಬಿಡುತ್ತೆ, ಆದರೆ ಟೇಸ್ಟ್ ಅಷ್ಟೊಂದು ಚೆನ್ನಾಗಿ ಕೊಡಲ್ಲ. ನಾನು ಅದಕ್ಕೆ ಈ ಪಾತ್ರೆಯಲ್ಲೇ ಬೇಯಿಸ್ಕೊತಾ ಇದ್ದೀನಿ ನೋಡಿ. ಇವಾಗ ನಾನು ಪಡವಲ್ಕಾಯಿನ ಹಾಕ್ತಾಯಿದ್ದೀನಿ.
ಸ್ವಲ್ಪ ಗಟ್ಟಿ ಗಟ್ಟಿ ಆಗಿದ್ದರೆ ಪಡವಲಕಾಯಿ ತುಂಬ ಚೆನ್ನಾಗಿರುತ್ತೆ ರೈಸು ಆಮೇಲೆ ಇಡ್ಲಿ ಜೊತೆ ತಿನ್ನೋದಕ್ಕೂ ಕೂಡ. ನೋಡಿ, ಒಂದು ಎರಡು ಇಲ್ಲ ಮೂರು ನಿಮಿಷ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಇದಕ್ಕೆ ನಾನು ಅರ್ಶಿನ ಪುಡಿ ಹಾಕ್ತಾಯಿದ್ದೀನಿ, ಜೀರಿಗೆ, ಆಮೇಲೆ ಖಾರನ ನೋಡ್ಕೊಂಡು ಹಾಕ್ಕೊಳ್ಳಿ ನೀವು. ಇದಕ್ಕೆ ಬದಲು ಹಸಿಮೆಣ್ಸಿನ್ಕಾಯಿ ಹಾಕಿದರೂ ಕೂಡ ತುಂಬ ಚೆನ್ನಾಗಿರುತ್ತೆ, ಬಟ್ ನಾನು ಇದಕ್ಕೆ ಒಣ ಖಾರನೇ ಯೂಸ್ ಮಾಡ್ತಾಯಿದ್ದೀನಿ. ಎರಡಿಲ್ಲ ಮೂರು ನಿಮಿಷ ಚೆನ್ನಾಗಿ ಬೇಯಿಸ್ಕೊಳ್ಳಿ. ನೋಡಿ, ಈ ಥರ ಚೆನ್ನಾಗಿ ಬೇಯಬೇಕು. ಬನ್ನಿ, ಸಾಂಬಾರು ಬೇಯುತ್ತೆ. ಒಂದು ಚಿಕ್ಕ ಸಾಂಗ್ ನಿಮಗೋಸ್ಕರ. ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ. ಇಲ್ಲಿ ನೋಡಿ, ಇವಾಗ ನಾನು ಇದನ್ನು ಬೇಯಿಸಿಟ್ಕೊಂಡು ಈ ಥರ ಸಣ್ಣ ಮಾಡ್ಕೊತಾ ಇದ್ದೀನಿ ನೋಡಿ. ತುಂಬ ಬೇಗನೆ ಸಣ್ಣ ಆಗಿರೋದ್ರಿಂದ ಅಷ್ಟೊಂದೇನು ನಾವು ಸಣ್ಣ ಮಾಡ್ಕೊಳ್ಳೋಷ್ಟು ಬೇಡ. ಇದೆಲ್ಲ ಸೊ ಪಡವಲಕಾಯಿ ಆಮೇಲೆ ಟೊಮ್ಯಾಟೊ, ಈರುಳ್ಳಿ ಸ್ವಲ್ಪ ತರಿ ತರಿ ಆಗಿದ್ದರೆ ಸಾಕು, ಯಾಕಂದರೆ ತಿನ್ನಬೇಕಾದ್ರೆ ತುಂಬ ಚೆನ್ನಾಗಿರುತ್ತೆ. ಇವಾಗ ನಾನು ಒಗ್ಗರಣೆ ಹಾಕ್ತಾಯಿದ್ದೀನಿ. ಒಗ್ಗರಣೆಗೆ ನಾನು ಸಾಸಿವೆ ಜೀರಿಗೆ ಮಿಕ್ಸ್ ಮಾಡಿ ಹಾಕ್ತಾಯಿದ್ದೀನಿ ನೋಡಿ. ನಾನು ಬೆಳ್ಳುಳ್ಳಿನ ಈ ಥರ ಕಟ್ ಮಾಡಿ ಹಾಕ್ತಾಯಿದ್ದೀನಿ, ಯಾಕಂದರೆ ಬೆಳ್ಳುಳ್ಳಿ ಒಗ್ಗರಣೆಗೆ ಹಾಕಿದರೆ ತುಂಬಾ ಸ್ಮೆಲ್ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ ಸಾಂಬಾರು ಕೂಡ. ಕರಿಬೇವು ಹಾಕ್ತಾಯಿದ್ದೀನಿ. ಒಂದು ಎರಡು ಮೆಣಸಿನ್ಕಾಯಿನ ಕಟ್ ಮಾಡಿ ಹಾಕ್ತಾಯಿದ್ದೀನಿ, ಒಣ ಮೆಣಸಿನ್ಕಾಯಿ. ಸ್ವಲ್ಪ ಬ್ರೌನ್ ಕಲರ್ ಬೆಳ್ಳುಳ್ಳಿ ಬಂದಮೇಲೆ ನಾವಿವಾಗ ಸಾಂಬಾರು ಹಾಕ್ಕೋಬೇಕು. ಆ ಬೆಳ್ಳುಳ್ಳಿ ಹಾಕಿರೋ ಒಗ್ಗರಣೆ ಏನಿರುತ್ತೆ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಸಾಂಬಾರು ಕೂಡ ತುಂಬ ಟೇಸ್ಟ್ ಕೊಡುತ್ತೆ, ಮನೆಯೆಲ್ಲ ಗಮ್ ಅಂತ ಇರುತ್ತೆ. ಇವಾಗೆಲ್ಲ ಸಾಂಬಾರನ್ನ ನಾನು ಸೇರಿಸ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಎಲ್ಲನೂ. ಒಂದು ಸಲ ನೀವು ಅಷ್ಟೇ ಈ ಸಾಂಬಾರನ್ನ ಟ್ರೈ ಮಾಡಿ ನೋಡಿ. ಇದಕ್ಕೆ ನಾನು ನೀರು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹ್ಯಾಂಡ್ ಮಾಡ್ಕೊಳ್ಳಿ.
ತಿಳಿಯಾಗಿದ್ದರೆ ಕೂಡ ತುಂಬ ಚೆನ್ನಾಗಿರುತ್ತೆ, ಗಟ್ಟಿ ಆದರೂ ಕೂಡ ಟೇಸ್ಟ್ ಇರುತ್ತೆ, ಏನೂ ತೊಂದರೆ ಇಲ್ಲ. ನಾನು ಇವಾಗ ಸ್ವಲ್ಪ ಸಾಂಬಾರು ಪುಡಿನ ಹಾಕ್ತಾಯಿದ್ದೀನಿ. ನೀವು ಮನೇಲಿ ಯಾವ ಯೂಸ್ ಮಾಡ್ತೀರೋ ಅದೇ ಸಾಂಬಾರು ಪುಡಿನ ಯೂ ಹಾಕ್ಕೊಳ್ಳಿ. ಇದನ್ನು ಎರಡಿಲ್ಲ ಮೂರು ನಿಮಿಷ ಬೇಯಿಸ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ ನೋಡಿ. ಇವಾಗ ಸಾಂಬಾರು ರೆಡಿಯಾಗಿದೆ, ಕುದೀತಾ ಇದೆ ನೋಡಿ. ಒಂದು ಕುದಿ ಇಲ್ಲ ಎರಡು ಕುದಿ ಬಂದಮೇಲೆ ತೆಗೆದುಬಿಡಿ. ಈ ಸಾಂಬಾರು ಅನ್ನಕ್ಕೆ ಇಡ್ಲಿಗೆ ಸೂಪರ್. ನೀವು ಕೂಡ ಅಷ್ಟೇ ಒಂದ್ಸಲ ಟ್ರೈ ಮಾಡಿ. Thank you friends, bye ಎಲ್ಲರಿಗೂ.